ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಇವತ್ತು ಪಲಾವ್ ಮಾಡೋಣ ಅಂದ್ಕೊಂಡು ನಾನು 1.5 ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಈ ಮೆಜರ್ಮೆಂಟನ್ನು ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಒಂದು ಅರ್ಧ kg ಬರುತ್ತೆ ಇದು. ಇದಕ್ಕೆ ತೊಳೆದ್ಬಿಟ್ಟು ನಾನು ಒಂಚೂರು ನೆನೆಯಕ್ಕೆ ಇಟ್ಕೊತೀನಿ ಇದನ್ನು. ಮತ್ತು ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ ನೋಡಿ, ಕ್ಯಾರೆಟ್ ತೊಗೊಂಡಿದ್ದೀನಿ ಒಂದು, ಬೀನ್ಸ್ ತೊಗೊಂಡಿದ್ದೀನಿ ಸ್ವಲ್ಪ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತಿಲ್ಲಿ ಸ್ವಲ್ಪ ಕಾಬೂಲ್ ಕಡಲೆ ಇತ್ತು ಅದು, ಮತ್ತು ಬಟಾಣಿ ಎರಡು ಮಿಕ್ಸ್ ಮಾಡಿ ನೆನೆಸಿಟ್ಕೊಂಡಿದ್ದೆ, ನಾನು ಇದನ್ನು ತೊಗೊತಿದ್ದೀನಿ. ಮತ್ತು ಇಲ್ಲಿ ಕೊತ್ತಂಬರಿ, ಕರಿಬೇವು ಇದನ್ನು ತೊಗೊತಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇದೆ, ನಾನು ತೋರಿಸಿಲ್ಲ ಇಲ್ಲಿ, ನಾನು ಹಾಕ್ತೀನಿ, ಹಾಕ್ಬೇಕಾದ್ರೆ ಹೇಳ್ತೀನಿ ನಿಮಗೆ. ಮತ್ತಿಲ್ಲಿ ಗರಂ ಮಸಾಲೆ ಎಲ್ಲ ತೊಗೊತೀನಿ. ಇದನ್ನು ಹೆಚ್ಕೊಂಡು ಇಟ್ಕೊಳ್ಳೋಣ ತರಕಾರಿನ, ಅಷ್ಟೊತ್ತಿಗೆ ನಾನು ಎಲ್ಲ ಪ್ರಿಪೇರ್ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ನಾನು ಗರಂ ಮಸಾಲೆಗೆ ತೊಗೊಂಡಿದ್ದೀನಿ. ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ, ಇಲ್ಲಿ ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಇದು ಜಾಪತ್ರೆ ಅಂತ ತೊಗೊಳ್ತಾ ಇದ್ದೀನಿ. ಇದು ಸ್ಟಾರ್ ಹೂವು. ಇದನ್ನು ನಾನು ಮಿಕ್ಸಿಗೆ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಹಾಕ್ಕೊತೀನಿ, ನಾನು ಹಾಗೆ ಹಾಕ್ಕೊಳ್ಳಲ್ಲ. ಈಗ ಒಂದು ಸ್ಟವ್ ಇಟ್ಟಿದ್ದೀನಿ, ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಬಿಟ್ಟು. ಈಗ ಒಂಚೂರು ಎಣ್ಣೆ ಸೇರಿಸ್ಕೊಳ್ಳೋಣ. ನೋಡಿ, ಎಣ್ಣೆ ನಮ್ಗೆ ನಾನು ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಎಣ್ಣೆ ಕಾಯಿಲಿ ವೀಕ್ಷಕರೇ, ಅಷ್ಟೊತ್ತಿಗೆ ನಾನು ಇದೊಂಚೂರು ಮಿಕ್ಸಿ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾದಿದೆ. ನಾನು ಇಲ್ಲಿ ಒಂದೆರಡು ಪಲಾವ್ ಎಲೆ ಹಾಕ್ಕೊತಿದ್ದೀನಿ. ಇದಕ್ಕೆ ಪಲಾವ್ ಎಲೆ ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮತ್ತು ನಾನು ಇಲ್ಲಿ ಒಂಚೂರು ಪುದೀನ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಹಸಿಮೆಣಸಿನ್ಕಾಯಿನ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಇದೊಂಚೂರು ಬೇಯಲಿ ವೀಕ್ಷಕರೇ, ಒಂಚೂರು ಕೆಂಪಾಗಲಿ ಇದು ಈರುಳ್ಳಿ. ಪಲಾವ್ ಮಾಡ್ತಿದ್ದೀನಲ್ವಾ, ಸ್ವಲ್ಪ ಕೆಂಪಾದರೆ ಅದು ಒಂಚೂರು ಘಮ ಬಿಟ್ಕೊಳ್ಳುತ್ತೆ ಚೆನ್ನಾಗಿ ಪಲಾವ್ಗೆ. ಒಂದೊಂದು ಅಡುಗೆಗೆ ಒಂದೊಂದು ಥರ ಮಾಡಬೇಕಾಗತ್ತೆ ವೀಕ್ಷಕರೇ. ಇದು ಪಲಾವ್ ಆಗಿರೋದ್ರಿಂದ ಸ್ವಲ್ಪ ಘಮ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವು ಅಡುಗೆಗೆ ನಾವು ಜಾಸ್ತಿ ಈರುಳ್ಳಿ ಕೆಂಪಗಾಗೋವರೆಗೂ ಬಿಡೋದಿಲ್ಲ, ಹಂಗಾಗಿ ನೋಡಿ ಇದೊಂದು ಸ್ವಲ್ಪ ಕೆಂಪಾಗಲಿ ವೀಕ್ಷಕರೇ. ಈಗ ಈರುಳ್ಳಿ ಬೆಂದಿದೆ, ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಾ ಇದೆ, ಇಷ್ಟಾದರೆ ಸಾಕಾಗುತ್ತೆ. ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತೀನಿ ಒಂದು ಸ್ಪೂನು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಇತ್ತು ನಮ್ಮ ಮನೇಲಿ, ಹಾಗೆ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತೀನಿ.
ಈ ಟೈಮಲ್ಲಿ ಟೊಮೊಟೊ ಹಣ್ಣು ಸೇರಿಸ್ತೀನಿ. ಇದೊಂಚೂರು ಹಸಿ ವಾಸನೆ ಹೋದ್ಮೇಲೆ ನಾವು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಇದೆಲ್ಲ ಬೆಂದ್ಕೊಂಡಿದೆ. ಈಗ ನೋಡಿ, ಎಣ್ಣೆ ಮೇಲೆ ಬರ್ತಾ ಇದೆ. ಈಗ ಟೊಮೊಟೊ ಹಣ್ಣು ಸೇರಿಸ್ಕೊಳೋಣ. ನೋಡಿ, ಟೊಮೊಟೊ ಹಣ್ಣು ಸೇರಿಸ್ಕೊಂಡು ಒಂಚೂರು ಫ್ರೈ ಮಾಡ್ಕೊಳ್ಳೋಣ ವೀಕ್ಷಕರೇ, ಒಂಚೂರು ಹಸಿ ವಾಸನೆ ಹೋಗೋವರೆಗೂ. ಈಗ ಒಂಚೂರು ತರಕಾರಿ ಸೇರಿಸ್ಕೊಳೋಣ. ತರಕಾರಿ ಸೇರಿಸ್ಕೊಂಡು ಅದನ್ನು ಒಂಚೂರು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳೋಣ. ನೋಡಿ, ಕ್ಯಾರೆಟು ಬೀನ್ಸು ಹೆಚ್ಚಿಟ್ಕೊಂಡಿದ್ದೆ ನಾನು. ಮತ್ತು ಇಲ್ಲಿ ವೀಕ್ಷಕರೇ, ಇಲ್ಲಿ ಬಟಾಣಿ ಮತ್ತು ನಾನು ಕಾಬೂಲ್ ಕಡಲೆ ತೊಗೊಂಡಿದ್ದೆ, ನಾನು ಅದನ್ನು ಸೇರಿಸ್ತೀನಿ. ನೋಡಿ, ಈ ಟೈಮ್ ಒಂಚೂರು ಉಪ್ಪು ಸೇರಿಸ್ಕೊಳೋಣ. ಎಲ್ಲ ಒಂಚೂರು ಹೊಂದ್ಕೊಂಡ್ಲಿ. ಮತ್ತು ನಾನು ಗರಂ ಮಸಾಲೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈ ಕಡೆ ಸೇರಿಸ್ತೀನಿ ನಾನು. ನೋಡಿ, ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಈ ಕಡೆ ಹಾಕ್ತೀನಿ. ಉಪ್ಪು ಸೇರಿಸ್ತೀನಿ ವೀಕ್ಷಕರೇ, ಒಂದು ಸ್ವಲ್ಪ ಒಂದು ಕೈ ಅಳತೆಯಲ್ಲಿ ನಾನು ಉಪ್ಪು ಸಹ ಸೇರಿಸ್ಕೊತೀನಿ ನಾನು. ಒಂದು 2 ನಿಮಿಷ ಈ ಥರ ಒಂಚೂರು ಅದು ತರಕಾರಿ ಎಣ್ಣೆ ಒಳಗೆ ಫ್ರೈ ಆದರೆ ಅದು ಒಂದು ಸ್ವಲ್ಪ ಘಮ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬೇಯಿಸಿ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ನೀವು ಮತ್ತು ಹಿಂಗೆ ತರಕಾರಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ ಪಲಾವು. ವೀಕ್ಷಕರೇ, ಒಂದು 2 ನಿಮಿಷ ಬೇಯಲಿ. ನಾನು ಒಂಚೂರು ನೀರು ಕುದಿಯೋಕೆ ಇಟ್ಟಿದ್ದೀನಿ, ಅದನ್ನು ಈ ಕಡೆ ಸೇರಿಸ್ತೀನಿ ನಾನು. ಮತ್ತು ಇಲ್ಲಿ ಸಾಂಬಾರು ಪುಡಿ, ಚೂರು ಅರ್ಶಿನದ ಪುಡಿ ಸೇರಿಸ್ಕೊತೀನಿ ನಾನು. ನೋಡಿ, ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ ಸೇರಿಸ್ತೀನಿ. ಮತ್ತು ಇಲ್ಲಿ ಧನಿಯಾ ಪುಡಿ, ಖಾರದ ಪುಡಿ ತೊಗೊಂಡಿದ್ದೆ, ಇದನ್ನು ಸೇರಿಸ್ತೀನಿ. ನಾನು ಗರಂ ಮಸಾಲೆ ಏನು ಹಾಕ್ತಾಯಿಲ್ಲ, ಏಕೆಂದರೆ ನಾನು ಇಲ್ಲೇ ಪುಡಿ ಮಾಡಿ ಹಾಕಿದ್ನಲ್ವಾ, ಇದೇ ಸಾಕಾಗುತ್ತೆ ನನಗೆ. ಹಾಗಾಗಿ ನಾನು ಅದನ್ನೇನು ಸೇರಿಸ್ತಾ ಇದ್ದೀನಿ.
ನೋಡಿ ವೀಕ್ಷಕರೇ, ಈಗ ಆಗಿದೆ, ಸಾಕಿಷ್ಟ ಆದರೆ ಇವಾಗ ಒಂಚೂರು ನೀರು ಸೇರಿಸ್ಕೊಳ್ಳೋಣ. ನೀರು ಕುದಿಯೋಕ್ಕೆ ನಾನು ನೀರು ಸೇರಿಸ್ತಿದ್ದೀನಿ ಇಲ್ಲಿ. ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ನಾನಿಲ್ಲಿ ಒಂದು 3 ಗ್ಲಾಸ್ ನೀರಿಟ್ಟಿದ್ದೀನಿ. ಒಂದು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಒಂದು ಸ್ವಲ್ಪ ಕುದೀಲಿ ವೀಕ್ಷಕರೇ, ಆಮೇಲೆ ಅಕ್ಕಿ ಸೇರಿಸ್ಕೊಳ್ಳೋಣ. ಇದು ಕೊತ್ತಂಬರಿ ಹಾಕಬೇಕು, ಈಗ ಕುದಿಬೇಕಾದ್ರೆ ನಾನು ಹಾಕ್ತೀನಿ ಕೊತ್ತಂಬರಿ ಸೊಪ್ಪು. ಮತ್ತು ಇನ್ನೊಂದು ಸ್ವಲ್ಪ ಪುದೀನ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಈ ಕಡೆ ಸೇರಿಸ್ತೀನಿ. ಅವಾಗ ಏನಂತೆ ಅದ್ರ ಘಮ ಚೆನ್ನಾಗಿ ಬರುತ್ತೆ ಪುದೀನದ್ದು. ವೀಕ್ಷಕರೇ, ಇಲ್ಲಿ ಪಲಾವ್ ನೀರು ಕುದೀತಾ ಇದೆ. ಈ ಟೈಮಲ್ಲಿ ನಾನು ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ನಾನು ನೋಡಿ, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಪುದೀನ ನಾನು ಆಮೇಲೆ ಹಾಕ್ತೀನಿ. ನಾನು ಅಕ್ಕಿ ಇಳಿಸುವಾಗ ನಾನು ಪುದೀನ ಹಾಕ್ತೀನಿ. ನೋಡಿ, ಇಲ್ಲಿ ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ನೆನೆಸಿಟ್ಕೊಂಡಿದ್ದೆ, ತೊಳೆದ್ಬಿಟ್ಟು ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ ವೀಕ್ಷಕರೇ, ತುಂಬ ರುಚಿಯಾಗಿ ಬರುತ್ತೆ. ಯಾಕೆಂದರೆ ನಾನು ಕಾಬೂಲ್ ಕಡಲೆ ಹಾಕಿದ್ದೀನಿ ಬಟಾಣಿ ಜೊತೆ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ತರಕಾರಿ ಎಲ್ಲ. ಈಗ ಟೈಮಲ್ಲಿ ಪುದೀನ ಸೇರಿಸ್ಕೊತೀನಿ ನಾನು. ಅಕ್ಕಿ ಸೇರಿಸಾದ್ಮೇಲೆ ಈಗ ಒಂಚೂರು ನಾನು ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡ್ತೀನಿ. ಮತ್ತು ಇದು ತುಪ್ಪ ಆಗಲಿ ಮತ್ತು ಬೇರೆ ಮೊಸರಾಗಲಿ ಏನು ಬೇಡ, ಇದೇ ಚೆನ್ನಾಗಿ ಅನಿಸುತ್ತೆ. ನೋಡಿ, ಲಿಡ್ ಕ್ಲೋಸ್ ಮಾಡಿ ಅದು ಒಂದೇ ಹುಷಿಲಾಗಲಿ ಸಾಕು ಸಾಕು ವೀಕ್ಷಕರೇ, ಬೆಂದ್ಕೊಳ್ಳುತ್ತೆ. ಎರಡು ಹುಷಿಲು ಹಾಕ್ಬಿಟ್ರೆ ಮತ್ತೆ ಅನ್ನ ಮೆತ್ತಗಾಗ್ಬಿಡುತ್ತೆ. ಹಂಗಾಗಿ ಉದುರುದ್ರಕ್ಕೆ ಬೇಕು ಅಂದರೆ ನಾವು ಒಂದೇ ಹುಷಿಲು ಸಾಕಾಗುತ್ತೆ. ನೋಡಿ, ಇಲ್ಲಿ ಕ್ಲೋಸ್ ಮಾಡ್ತೀನಿ. ಅದಾಗಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಕುಕ್ಕರ್ ತಣ್ಣಗಾಗಿದೆ, ನಾನೀಗ ತೆಗಿತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಪಲಾವು ಅಂತೇಳಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಉದುರುದುರಾಗಿ ನಾನು ಕಾಬೂಲ್ ಕಡಲೆ ಹಾಕಿರೋದು ಮಾಡಿರೋದ್ರಿಂದ ಎಕ್ಸಲೆಂಟ್ ಪವರ್ ಇದು ಟೇಸ್ಟ್ ಕೊಡ್ತಿದೆ ಇದು. ಮತ್ತು ನಾನು ತುಪ್ಪ ಆಗಲಿ ಮೊಸರಾಗಲಿ ನಾನೇನೂ ಸೇರಿಸಿಲ್ಲ ಇದಕ್ಕೆ, ಇದೇ ಸಾಕಾಗ್ಬಿಡುತ್ತೆ ಟೇಸ್ಟಿಗೆ. ಮತ್ತೇನಕ್ಕೆ ಅವಕ್ಕೆಲ್ಲ ಅಂತ ನಮಗೆ. ನೋಡಿ ವೀಕ್ಷಕರೇ, ಬೇಕಾದ್ರೆ ನೋಡಿ ಮಾಡ್ಕೊಳ್ಳಿ, ನಾನು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಪಲಾವು ಅಂತೇಳಿ. ವೆಜಿಟೇಬಲ್ ಪಲಾವು ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ನೋಡಿ, ಸರ್ವ್ ಮಾಡಿಕೊಂಡು ಜೊತೆಗೆ ಅದಕ್ಕೊಂಚೂರು ಗಾರ್ನಿಷಿಗೆ ಒಂದು ಇದು ಪುದೀನ ಎಲೆ ಇಡ್ತಾಯಿದ್ದೀನಿ. ಮತ್ತು ಸೌತೆಕಾಯಿ ತೊಗೊತಿದ್ದೀನಿ, ಸೌತೆಕಾಯಿ ತೊಗೊಂಡಿದ್ದೀನಿ. ನೋಡಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ ಒಂದು. ಬೇಕಾದ್ರೆ ಮೊಸರು ಬಜ್ಜಿ ನಾನು ಬೇರೆ ಬಟ್ಲಿಗೆ ಹಾಕ್ಕೊತೀನಿ. ನಾನು ಮೊಸರು ಬಜ್ಜಿ ಹಾಕ್ಕೊಂಡು ಸರ್ವ್ ಮಾಡ್ಕೊ ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ಒಂದ್ಸರಿ ನೋಡಿ. ಇಷ್ಟ ಆದರೆ Like ಮಾಡಿ, Share ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಪಲಾವು ಅಂತೇಳಿ, ಇದು ಯಾವ ಥರ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟ ಆದರೆ Like ಮಾಡಿ, Share ಮಾಡಿ, Subscribe ಮಾಡ್ಕೊಳ್ಳಿ.